ನಮಸ್ತೆ ಫ್ರೆಂಡ್ಸ್, ನಾನೊಂದು ತುಂಬ ವೈರಲ್ ಆಗಿರುವ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋ ಎಷ್ಟು ವೈರಲ್ ಆಗಿದೆ ಅಂತ ಹೇಳಿದರೆ 10 ಮಿಲಿಯನ್ಗಿಂತ ಜಾಸ್ತಿ ಜನ ನೋಡಿದ್ದಾರೆ. ಅಂದರೆ 10M 10M+ ಆಯಿತಾ, ಜಾಸ್ತಿ ಜನ ನೋಡಿದ್ದಾರೆ. ಅದಕ್ಕೋಸ್ಕರ ನಾನು ಕೂಡ ಈ ವಿಡಿಯೋನನ್ನು ಮಾಡಿ ತೋರಿಸುವ. ಯಾಕಂತ ಹೇಳಿದರೆ ಅಷ್ಟು ವ್ಯೂಸ್ ಬಂದಿದೆ. ಮತ್ತು ಆ ಹುಡುಗಿ ಕೂಡ ಹಾಗೆ ತುಂಬ ಕಪ್ಪಗಿದ್ಲು, ತುಂಬ ಕಪ್ಪಗಿದ್ದಿದ್ದು ಇವಾಗ ಕಲರ್ ಚೇಂಜ್ ಆಗಿದೆ. ಕಲರ್ ಚೇಂಜ್ ಆಗಿ ಬೆಳ್ಳಗಾಗಿದ್ದಾಳೆ. ನಾನು ಬೇಕಾದರೆ ಇಲ್ಲಿ ಸೈಡಲ್ಲಿ ಫೋಟೋ ಹಾಕ್ತೇನೆ, ನೀವು ತಮ್ನೇಲ್ ನೋಡಿಕೊಂಡು ಕೂಡ ಗೊತ್ತಾಗಿರುತ್ತೆ ನಿಮಗೆ. ಆ ವಿಡಿಯೋದಲ್ಲಿ ಅವಳು ಏನು ಹೇಳಿದಾಳೆ ಅಂತ ಹೇಳಿದರೆ, ನಾನು ಈ ಹೋಮ್ ರೆಮಿಡಿ ಮಾಡ್ತಾ ಇದ್ದೆ, ಈ ಹೋಮ್ ರೆಮಿಡಿ ಯೂಸ್ ಮಾಡಿದ ನಂತರ ನನ್ನ ಸ್ಕಿನ್ ಕಲರ್ ಚೇಂಜ್ ಆಗ್ತಾ ಹೋಗಿದೆ ಅಂತ ಹೇಳ್ಕೊಂಡು ಹೇಳಿದ್ಲು. ಅವಳು ಬರೀ ಮುಖಕ್ಕೆ ಮಾತ್ರ ಅಲ್ಲ, ಕೈಗೆ ಕಾಲಿಗೆ ಎಲ್ಲ ಕಡೆ ಹಚ್ಕೊಳ್ತಾ ಇದ್ಲು. ಅಂದರೆ ಸ್ನಾನ. ನಿಜವಾಗ್ಲೂ ಅವಳದು ಹಳೆ ಫೋಟೋ ನೋಡಿ ಇವಾಗಿನ ಫೋಟೋ ನೋಡುವಾಗ ತುಂಬ ಕಲರ್ ಡಿಫರೆನ್ಸ್ ಇದೆ. ಅವಳು ಅಂದರೆ ತುಂಬ ಕಪ್ಪು ಇದ್ಲು, ತುಂಬ ಕಲರ್ ಡಿಫರೆನ್ಸ್ ಇದೆ. ಇವಾಗ ಕಾಲೇಜ್ಗೆ ಹೋಗುವ ಮಕ್ಕಳು ಉಂಟಲ್ಲ, ಅಂದರೆ ಸ್ಕೂಲ್ಗೆ ಎಲ್ಲ ಹೋಗುವ ಮಕ್ಕಳು ಕಪ್ಪಿರ್ತಾರೆ. ಯಾಕಂತ ಹೇಳಿದ್ರೆ ಅವರಿಗೆ PT ಇರುತ್ತೆ, ಫೀಲ್ಡ್ಗೆ ಹೋಗ್ತಾರೆ, ಅಂದರೆ ಆಟ ಆಡಲಿಕ್ಕೆಲ್ಲ ಹೋಗ್ತಾರೆ ಗ್ರೌಂಡ್ಗೆ, ಆವಾಗ ಬಿಸಿಲಿಗೆ ಕಪ್ಪಾಗ್ತಾರೆ. ಆಮೇಲೆ ಬೆಳ್ಳಗಾಗ್ತಾ ಹೋಗ್ತಾರೆ. ಕಾಲೇಜ್ಗೆ ಹೋದ ನಂತರ ಬೆಳ್ಳಗಾಗ್ತಾ ಹೋಗ್ತಾರೆ ಸಾಮಾನ್ಯವಾಗಿ ಮಕ್ಕಳು, ಅಂದರೆ ಬೆಳ್ಳಗಿದ್ದ ಮಕ್ಕಳು ಕಪ್ಪಗಾದರೆ. ಆದರೆ ಈ ಹುಡುಗಿ ಆ ಥರ ಇಲ್ಲ, ಕಪ್ಪಗೆ ಇದ್ಲು, ಕಪ್ಪಗಿದ್ದವಳು ಬೆಳ್ಳಗಾಗಿರೋದು. ಅಂದರೆ ಬೆಳ್ಳಗಿದ್ದು ಕಪ್ಪಾಗಿ ಪುನಃ ಬೆಳ್ಳಗಾಗಿದ್ದಲ್ಲ, ಕಪ್ಪಗೆ ಇರೋ ಹುಡುಗಿ ಬೆಳ್ಳಗಾಗಿದ್ದಾಳೆ. ನಾನು ಜಾಸ್ತಿ ತಡ ಮಾಡೋದಿಲ್ಲ. ಈಗ ಆ ಹೋಮ್ ರೆಮಿಡಿ ಮಾಡಲಿಕ್ಕೆ ಆ ಹುಡುಗಿ ಯಾವ ಥರ ತೋರಿಸಿದ್ರು ನೋಡಿ, ಅದೇ ಥರ ಸೇಮ್ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಅದಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನೋಡ್ಕೊಂಬರುವ. ನೋಡಿ, ಈ ಹೋಮ್ ರೆಮಿಡಿ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಫಸ್ಟು ಬೇಕಾಗಿದ್ದ ಐಟಮ್ ಏನಂತ ಹೇಳಿದರೆ ಹೆಸರು ಕಾಳು ಆಯಿತಾ. ಹೆಸರು ಕಾಳು, ಮೂಗ್ ದಾಲ್ ಅಂತ ಹೇಳ್ತಾರಲ್ಲ, ಆ ಥರದ್ದು ಫುಲ್ ಹೆಸರು, ಅಂದರೆ ಕಟ್ಟಾಗಿರೋದಲ್ಲ, ಈ ಥರ ಹಸಿರು ಕಲರ್ ಬರ್ತಲ್ಲ, ಆ ಥರದ್ದು ಹೆಸರು ಕಾಳು ಬೇಕು. ಇದನ್ನು ಒಂದು ಮುಷ್ಟಿಯಷ್ಟು ನಾನು ಹೆಸರು ಕಾಳನ್ನು ತಗೊಂಡಿದ್ದೇನೆ. ನೋಡಿ, ಹೆಸರು ಕಾಳು ಅಂದರೆ ನಿಮಗೆ ಹೈ ಪ್ರೋಟೀನ್ ಇರೋದ್ರಿಂದ, ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ, ಇದರಂತ ಅಲ್ಲ, ದ್ವಿದಳ ಧಾನ್ಯ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅಂದರೆ ಎಲ್ಲ ಧಾನ್ಯಗಳಲ್ಲಿ ಉಂಟಲ್ಲ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ನೀವು ಧಾನ್ಯವನ್ನು ಜಾಸ್ತಿ ಯಾರು ತಿಂತಾರೆ ನೋಡಿ, ಅಂದರೆ ಹೆಸರು ಕಾಳು, ತೊಗರಿಬೇಳೆ, ಮತ್ತು ಇದು ಮಸೂರ್ ದಾಲ್, ಮತ್ತು ಹೀಗೆ ತುಂಬ ಬೇಳೆ ಎಲ್ಲ ಸಿಗ್ತದೆ ನೋಡಿ, ಉದ್ದಿನ ಬೇಳೆ, ಆ ಥರದ್ದೆಲ್ಲ ಜಾಸ್ತಿ ಯಾರು ಯೂಸ್ ಮಾಡ್ತಾರೆ ನೋಡಿ ಆಹಾರದಲ್ಲಿ, ಅವ್ರದ್ದು ಸ್ಕಿನ್ ಉಂಟಲ್ಲ ಒಳಗಡೆಯಿಂದನೇ ಇದು ಕಲರ್ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಂದರೆ ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ ಕಾರಣಕ್ಕೆ ನಿಮಗೆ ಕಲರ್ ಚೇಂಜ್ ಆಗಬೇಕು ಅಂತ ಹೇಳ್ಕೊಂಡಾದರೆ ಜಾಸ್ತಿ ಈ ಥರದ್ದು ಧಾನ್ಯಗಳೆಲ್ಲ ಬರ್ತದೆ ನೋಡಿ, ದ್ವಿದಳ ಧಾನ್ಯ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಈ ಥರದ್ದು, ಅಂದರೆ ಓಪನ್ ಮಾಡಿದರೆ ಎರಡು ಭಾಗ ಆಗ್ತದೆ ನೋಡಿ, ಆ ಥರದ್ದು ಧಾನ್ಯವನ್ನು ಜಾಸ್ತಿ ತಿನ್ನಿ. ಆವಾಗ ನೀವು ತಿಂದಾಗ ಉಂಟಲ್ಲ ನಿಮಗೆ ಕಲರ್ ನಿಮ್ಮದು ದೇಹದಲ್ಲಿ ಚೇಂಜ್ ಆಗ್ತಾ ಬರ್ತದೆ. ಇವಾಗ ನಾವು ಇದು ಪ್ಯಾಕ್ ಮಾಡಲಿಕ್ಕೆ, ಫೇಸ್ ಪ್ಯಾಕ್ ಮಾಡಲಿಕ್ಕೆ ಅವಳು ತೋರಿಸಿದ್ಲು. ಆದ ಕಾರಣಕ್ಕೆ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ ಹೆಸರು ಕಾಳು ಒಂದು ಮುಷ್ಟಿಯಷ್ಟು ತಗೊಂಡಿದ್ದೇನೆ. ಇದಕ್ಕೆ ನಾನು ಅಕ್ಕಿ ತಗೊಳ್ತಾ ಇದ್ದೇನೆ. ಅಕ್ಕಿ ಉಂಟಲ್ಲ, ಒಂದು 2 ಸ್ಪೂನಷ್ಟು ಅಕ್ಕಿ ತಗೊಂಡಿದ್ದೇನೆ.
ನಾನು ಅಂದರೆ ಊಟದ ಅಕ್ಕಿ, ಸೋನಾ ಮಸೂರಿ ಅಕ್ಕಿನನ್ನೇ ತೊಗೊಂಡಿದ್ದೇನೆ. ನಿಮ್ಮ ಹತ್ರ ಯಾವುದುಂಟು ನೋಡಿ ಆ ಅಕ್ಕಿ ಯೂಸ್ ಮಾಡಿ. ಅಂದರೆ ವೈಟ್ ರೈಸೇ ಆಗಬೇಕು, ಮತ್ತು ಬಾಯ್ಲ್ಡ್ ರೈಸಲ್ಲಿ ಆಗೋದಿಲ್ಲ. ಹೆಸರು ಕಾಳು ಮತ್ತು ಅಕ್ಕಿ ಇದನ್ನೆಂತ ಮಾಡಬೇಕು ಅಂತ ಹೇಳಿ ನೋಡಿ, ಇದನ್ನು ನೆನೆಸಿಡಬೇಕು ಆಯಿತಾ. ಅವಳು ಹೇಳಿದ್ಲು ಏನಂತ ಹೇಳಿದರೆ ಮಿನಿಮಮ್ 5 ಗಂಟೆ ಆದರೂ ನೆನೆಸಿಡಬೇಕು ಅಂತ ಹೇಳ್ಕೊಂಡು ಹೇಳಿದ್ಲು. ಆದರೆ ಅವಳು ಏನು ಮಾಡಿದಾಳೆ ಅಂತ ಹೇಳಿದರೆ, ಇದನ್ನು ಚಂದ ಮಾಡಿ ತೊಳೆದುಂಟಲ್ಲ, ತೊಳೆದು ನೆನೆಸಿಡಿ, ಹಾಗೆ ನೆನೆಸಿಡಲಿಕ್ಕೆ ಹೋಗಬೇಡಿ. ಯಾಕಂತ ಮಿಕ್ಸ್ ಮಾಡುವಾಗ ನೋಡಿ ಇದು ಕಲ್ಲರ್ ಬರ್ತಲ್ಲ, ಇದೆಲ್ಲ ಕಲ್ಲರೆಲ್ಲ ಹೋಗಬೇಕು. ಚಂದ ಮಾಡಿ ತೊಳೆದು ಒಂದು 3 ಸಲ ನೀರಿನಲ್ಲಿ ತೊಳೆದು ಆಮೇಲೆ ಇದನ್ನು ನೆನೆಸಿಡಿ. ಆ ಹುಡುಗಿ ಏನು ಹೇಳಿದ್ಲು ಅಂತ ಹೇಳಿದರೆ, ಮಿನಿಮಮ್ 5 ಗಂಟೆ ನೆನೆಸಿ ಇಡಲಿಕ್ಕೆ ಹೇಳಿದಾಳೆ. ಆದರೆ ಆ ಹುಡುಗಿ ಮಾತ್ರ ಇಡೀ ದಿನ ನೆನೆಸಿಟ್ಟಿದ್ದಾಳೆ, ಅಂದರೆ ಸಾಯಂಕಾಲ ನೆನೆಸಿ ಬೆಳಿಗ್ಗೆ ಯೂಸ್ ಮಾಡಿದ್ದಾಳೆ ಅಂತ ಹೇಳ್ಕೊಂಡು ಆ ವಿಡಿಯೋದಲ್ಲೇ ಹೇಳಿದಾಳೆ ಅವಳು. ಅದಕ್ಕೆ ನೋಡಿ ನಾನು ಕೂಡ ಹಾಗೆ ಮಾಡಿದೆ. ನಿನ್ನೆ ರಾತ್ರಿಯೇ ಅಂದರೆ ನಿನ್ನೆ ಸಾಯಂಕಾಲವೇ ಇದು ಹೆಸರು ಕಾಳನ್ನು ನೆನೆಸಿಟ್ಟಿದ್ದೇನೆ ನೋಡಿ. ಹೆಸರು ಕಾಳು ಮತ್ತು ಅಕ್ಕಿಯನ್ನು ನಿನ್ನೆ ಸಾಯಂಕಾಲ ನೆನೆಸಿಟ್ಟಿದ್ದೇನೆ. ಇವತ್ತು ಬೆಳಿಗ್ಗೆ ನೋಡಿ ಹೀಗಾಗಿದೆ. ನೋಡಿ ಈ ಥರ ಇದ್ದ ಹೆಸರು ಕಾಳು ಈ ಥರ ಆಗಿದೆ. ಅಂದರೆ ಇದು ಊದ್ಕೊಳ್ತದೆ, ಅಂದರೆ ದಪ್ಪ ಆಗ್ತದೆ ಆಯಿತಾ, ಅಂದರೆ ಸ್ಮೂತ್ ಆಗ್ತದೆ. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಇದನ್ನು ಚಂದ ಮಾಡಿ ಪೇಸ್ಟ್ ಮಾಡ್ಕೊಂಡು ಬರಬೇಕಾಯ್ತಾ. ನಾನು ಸ್ವಲ್ಪ ನೀರು ಹಾಕಿ ಇದನ್ನು ಚಂದ ನುಣ್ಣಗೆ ರುಬ್ಬಿಕೊಂಡು ಬರ್ತೇನೆ. ನೋಡಿ ನಾನು ಮಿಕ್ಸಿಯಲ್ಲಿ ಚಂದ ಮಾಡಿ ಇದನ್ನು ನುಣ್ಣಗೆ ಗಂಧ ಥರ ಪೇಸ್ಟ್ ಆಗಿದೆ ನೋಡಿ. ಚಿಕ್ಕ ಜಾರ ಯೂಸ್ ಮಾಡಿ, ದೊಡ್ಡ ಜಾರಲ್ಲಾದರೆ ಈ ಥರ ನೈಸಾಗಿ ಬರೋದಿಲ್ಲ ಆಯಿತಾ ನಿಮಗೆ. ಚಿಕ್ಕ ಜಾರ ಅಂದರೆ ಚಟ್ನಿ ಮಾಡೋದುಂಟಲ್ಲ, ಅದರಲ್ಲಿ ಚಂದ ನುಣ್ಣಗೆ ರುಬ್ಕೊಂಡು ಬನ್ನಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಈಗ ಇದನ್ನು ಚಂದ ಮಾಡಿ ಶೋಧಿಸ್ಕೊಳ್ಬೇಕು. ಅಂದರೆ ಸ್ವಲ್ಪ ನೋಡಿ ಇದನ್ನು ಚಂದ ಮಾಡಿ ಶೋಧಿಸ್ಕೊಳ್ಬೇಕು. ಯಾಕಂತ ಹೇಳಿದರೆ ನೀವು ಮುಖಕ್ಕೆ ಕ್ರೀಮ್ ಥರ ಹಚ್ಚಲಿಕ್ಕೆ, ಮೈಗೆ, ಕೈಗೆ, ಕಾಲಿಗೆ ಎಲ್ಲ ಹಚ್ಚಲಿಕ್ಕಲ್ಲ, ತರಿ ತರಿ ಇದ್ದರೆ ಎಂತ ಆಗ್ತದೆ ಅಂತ ಹೇಳಿದರೆ ಗಾಯ ಆಗುವ ಚಾನ್ಸಸ್ ಉಂಟು. ಆದ ಕಾರಣಕ್ಕೆ ಇದನ್ನು ಚಂದ ಮಾಡಿಕೊಂಡು ಶೋಧಿಸ್ಕೊಳ್ತೇನೆ. ಆಮೇಲೆ ಶೋಧಿಸ್ಕೊಂಡು ಎಂತ ಮಾಡಲಿಕ್ಕೆ ಉಂಟು ಅಂತ ಹೇಳ್ಕೊಂಡು ತೋರಿಸ್ತೇನೆ. ನೋಡಿ ನಾನು ಸ್ವಲ್ಪ ಕೂಡ ಅಂದರೆ ಇಷ್ಟು ಬಂದಿದೆ ನೋಡಿ. ಅಂದರೆ ಎಂತ ಹೇಳ್ತಾರೆ ಇದಕ್ಕೆ ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ ಇದಕ್ಕೆ ಎಂತ ಹೇಳ್ತಾರಂತ. ಈ ಜರಡಿ ಹಿಡಿದ ನಂತರ ಇಷ್ಟು ನೋಡಿ ವೇಸ್ಟ್ ಬಂದಿದೆ. ಇವಾಗ ನಮಗೆ ಇದು ಯೂಸ್ ಮಾಡಲಿಕ್ಕಿಲ್ಲ ಆಯಿತಾ. ಇದನ್ನು ಮಾತ್ರ ಇದರದ್ದು ನೀರುಂಟಲ್ಲ, ಅಂದರೆ ನಾವು ಶೋಧಿಸ್ಕೊಂಡಿದ್ದೇವಲ್ಲ, ಆ ನೀರನ್ನು ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ ಈ ಥರ ಒಂದು ಪಾತ್ರೆ ತಗೊಳ್ಳಿ ಆಯಿತಾ. ಚಿಕ್ಕ ಪಾತ್ರೆ ತಗೊಳ್ಳಿ, ದೊಡ್ಡ ಪಾತ್ರೆ ತಗೊಳ್ಬೇಕಂತ ಇಲ್ಲ. ನಿಮ್ಮ ಹತ್ರ ನಾನ್ ಸ್ಟಿಕ್ ಒಂದು ವೇಳೆ ಇದ್ದರೆ ಉಂಟಲ್ಲ, ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ನಾನ್ ಸ್ಟಿಕ್ ಪಾತ್ರೆನೇ ತೊಗೊಳ್ಳಿ. ನನ್ನ ಹತ್ರ ಇಲ್ಲ ಆಯಿತಾ, ಅಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ನಾನು ಅಷ್ಟು ನಾನ್ ಸ್ಟಿಕ್ ಪಾತ್ರೆ ಎಲ್ಲ ತೊಗೊಂಡಿಲ್ಲ ಆಯಿತಾ. ನನ್ನ ಹತ್ರ ಈ ಥರದ್ದು ಪಾತ್ರೆ ಉಂಟು. ನಿಮ್ಮ ಹತ್ರ ನಾನ್ ಸ್ಟಿಕ್ ಇದ್ದರೆ ನಾನ್ ಸ್ಟಿಕ್ಕೇ ಹಾಕ್ಕೊಳ್ಳಿ, ಯಾಕಂದರೆ ಅಂಟ್ಕೊಳ್ಳೋದಿಲ್ಲ. ಆದ ಕಾರಣಕ್ಕೆ ಅದು ಈಗ ಎಂಥದ್ದು ಬೇರೆ ಕೆಲಸ ಮಾಡಲಿಕ್ಕೆ ಉಂಟು, ಆದ ಕಾರಣಕ್ಕೆ ಹೇಳೋದು. ಇವಾಗ ಇದನ್ನು ನಾನು ನೋಡಿ ಈ ಜ್ಯೂಸನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ.
ನೋಡಿ, ನಾನು ಸ್ವಲ್ಪ ಕೂಡ ವೇಸ್ಟ್ ಮಾಡ್ತಾ ಇಲ್ಲ, ಅಂದರೆ ಇದರಲ್ಲಿ ಸ್ವಲ್ಪ ಇರ್ತದಲ್ವ, ಆದ ಕಾರಣಕ್ಕೆ ಇದಕ್ಕೆ ಸ್ವಲ್ಪ ನೀರು ತಗೊಂಡು ಇದನ್ನು ಕೂಡ ಚೆಂದ ಮಾಡಿಕೊಂಡು ಶೋಧಿಸ್ಕೊಳ್ತೇನೆ. ನೋಡಿ, ಇದನ್ನು ನಾನು ಬಿಸಿ ಮಾಡಲಿಕ್ಕೆ ತಗೊಬಂದಿದ್ದೇನೆ. ಆ ಹುಡುಗಿ ಹೇಳುವ ಪ್ರಕಾರ ಅದಕ್ಕೆ 2 ಏಲಕ್ಕಿ ಕೂಡ ಸೇರಿಸಲಿಕ್ಕೆ ಹೇಳಿದ್ದಾಳೆ, ಆಯಿತಾ. ನನಗೆ ಎಣಿಸ್ತೇನಂತ ಹೇಳಿದರೆ, ಏಲಕ್ಕಿ ನಾನು ಹೀಗೆ ಹಾಕೋ ಬದಲು, ಅಂದರೆ ನಾನು ಆ ಹುಡುಗಿ ತೋರಿಸಿದ ಹಾಗೆ ತೋರಿಸ್ಬೇಕಲ್ಲ, ಆ ಕಾರಣಕ್ಕೆ ಈ ಥರ ತೋರಿಸ್ತಾ ಇರೋದು. ಇದನ್ನು ರುಬ್ಬುವಾಗನೇ ಹಾಕ್ಬೋದಿತ್ತು, ಯಾಕಂತ ಹೇಳಿದರೆ ಇದು ನಮಗೆ ವೇಸ್ಟ್ ಆಗ್ತದಲ್ವ, ನಾವು ರುಬ್ಬುವಾಗ ಹಾಕಿದರೆ ವೇಸ್ಟ್ ಆಗೋದಿಲ್ಲ, ಇದಕ್ಕೆ ಸೇರ್ಕೊಳ್ತದೆ. ಆ ಹುಡುಗಿ ತೋರಿಸಿದ ಪ್ರಕಾರನೇ ನಾನು ತೋರಿಸ್ತೇನೆ. ಇದರಲ್ಲಿ ಎಂತ ಮಾಡಬೇಕು ಅಂತ ಹೇಳಿದರೆ, 2 ಏಲಕ್ಕಿಯನ್ನು ಓಪನ್ ಮಾಡಿ ಇದಕ್ಕೆ ಹಾಕ್ತೇನೆ. ನೋಡಿ, ಈ ಥರ ಏಲಕ್ಕಿಯನ್ನು ಎಲ್ಲ ಬಿಡಿಸ್ಕೊಂಡು 2 ಏಲಕ್ಕಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನ ಎಂತ ಮಾಡಬೇಕು ಅಂತ ಹೇಳಿದರೆ, ಚಂದ ಮಾಡಿ ಬಿಸಿ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದಾಳೆ ಅವಳು. ಅಂದರೆ ಒಳ್ಳೆ ಕ್ರೀಮ್ ಥರ ಆಗಬೇಕು. ಆದರೆ ನಾನು ಒಂದು ಎಕ್ಸ್ಟ್ರಾ ಹಾಕ್ತಾ ಇದ್ದೇನೆ, ಯಾಕೆ ಅಂತ ಹೇಳಿದರೆ ನಮಗೆಲ್ಲ ಉಂಟಲ್ಲ ಸ್ಕಿನ್ನಲ್ಲಿ ಇದು ಕಲೆ ಎಲ್ಲ ಇರ್ತದೆ ನೋಡಿ, ಇದ್ರ ಜೊತೆಗೆ ನಾನು ಇದು ಹೇಳುವ ವಸ್ತುವನ್ನು ಹಾಕಿದರೆ ನಿಮಗೆ ಪಿಂಪಲ್ ಮಾರ್ಕ್ ಇದ್ದರೆ ಅಥವಾ ಬೇರೆ ಏನಾದರೂ ಕಲೆ ಎಲ್ಲ ಇದ್ದರೆ ಉಂಟಲ್ಲ, ಕೈಯಲ್ಲಿ ಕಾಲಲ್ಲಿ ಮುಖದಲ್ಲಿ ಕಲೆ ಇದ್ದರೆ ಹೋಗ್ತದೆ. ಆ ಕಾರಣಕ್ಕೆ ಇದೊಂದು ವಸ್ತು ಸೇರಿಸ್ತಾ ಇದ್ದೇನೆ. ಆ ಹುಡುಗಿ ಸೇರಿಸಲಿಲ್ಲ, ನಿಮಗೆ ಬೇಕಾದರೆ ಇಷ್ಟೇ ಹಾಕಿದರೆ ಸಾಕು. ನಾನು ನಿಮಗೆ ಮುಖದಲ್ಲಿ ಕಲೆ ಉಂಟು ಅಂತ ಹೇಳ್ಕೊಂಡಾದರೆ ಮತ್ತು ನಿಮಗೆ ಬೇಗನೆ ಬೆಳ್ಳಗಾಗಬೇಕು ಅಂತ ಹೇಳ್ಕೊಂಡಾದರೆ ನಾನೀಗ ತೋರಿಸುವ ವಸ್ತುವನ್ನು ಹಾಕಿ ನೋಡಿ. ನಾನು ಇದಕ್ಕೆ ಬ್ರೂ ಕಾಫಿ ಪೌಡ್ರ್ ಹಾಕ್ತಾ ಇದ್ದೇನೆ, ಆಯಿತಾ. ಬ್ರೂ ಕಾಫಿ ಪೌಡ್ರ್ ಹಾಕಿದರೆ ನೀವು ಬಿಸಿಲಿಗೆ ಹೋಗಿ ಕಪ್ಪಾಗಿದ್ದರೆ, ಅಂದರೆ ಸನ್ ಟ್ಯಾನ್ ಹೇಳ್ತಾರಲ್ಲ ಆ ಥರ ಆಗಿದ್ದರೆ, ಮತ್ತು ಕೆಲವರದು ಬಟ್ಟೆ ಒಳಗಡೆ ಬೆಳ್ಳಗಿರ್ತಾರೆ, ಬಟ್ಟೆಯಿಂದ ಹೊರಗಡೆ ಕಪ್ಪಗಿರ್ತಾರೆ ನೋಡಿ, ಅಂದರೆ ಬಿಸಿಲು ಯಾವ ಯಾವ ಜಾಗದಲ್ಲಿ ಬೀಳ್ತಾ ಇದೆ ನೋಡಿ, ಆ ಜಾಗದಲ್ಲೆಲ್ಲ ಕಪ್ಪಿದೆ ಅಂತ ಹೇಳ್ಕೊಂಡಾದರೆ, ಕಪ್ಪಗಾಗಿದ್ದೀರ ಅಂತ ಆದರೆ, ಮುಖದಲ್ಲಿ ಕಲೆ ಎಲ್ಲ ಇದ್ದರೆ ಉಂಟಲ್ಲ, ಇದು ಹೋಗ್ಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ, ಆಯಿತಾ. ಬ್ರೂ ಕಾಫಿ ಪೌಡ್ರನ್ನೇ ಯೂಸ್ ಮಾಡಿ, ಒಳ್ಳೇದಿರ್ತದೆ ಅದು. ನಾನು ನೋಡಿ 2 ರೂಪಾಯಿದು ಒಂದು ಪ್ಯಾಕೆಟ್ ಉಂಟಲ್ಲ, ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೀವು ಮೊದಲಿಗೆ ಎಂತ ಮಾಡಿ ಅಂತ ಹೇಳಿದ್ರೆ, ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ. ಅಂದರೆ ಬೆಂಕಿ ಎಲ್ಲ ಇದು ಮಾಡೋದಕ್ಕಿಂತ ಮುಂಚೆ ಫಸ್ಟು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂತ ಹೇಳಿದರೆ ಆಮೇಲೆ ಮಿಕ್ಸ್ ಆಗೋದಿಲ್ಲ, ಆದ ಕಾರಣಕ್ಕೆ ಹೇಳ್ತಾ ಇರೋದು. ನೋಡಿ, ಈಗ ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ನಾನು ಈಗ ಗ್ಯಾಸ್ ಹಚ್ಚಿದ್ದೇನೆ, ಆಯಿತಾ. ಗ್ಯಾಸ್ ಹಚ್ಚಿ ಆದ ನಂತರ ಇದನ್ನು ಕೈ ಬಿಡಲಿಕ್ಕೆ ಇಲ್ಲ, ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಕೈ ಬಿಟ್ಟರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಅದು ಕ್ರೀಮ್ ಚಂದ ಆಗೋದಿಲ್ಲ, ಒಳ್ಳೆಯದಾಗೋದಿಲ್ಲ. ಆದ ಕಾರಣಕ್ಕೆ ಕೈ ಬಿಡದೆ ಹೀಗೆ ಮಾಡ್ತಾ ಇರಿ. ನೋಡಿ, ನಾವು ಮಿಕ್ಸ್ ಮಾಡಿದ್ ನೋಡಿ ಈ ಥರ ಆಗಿದೆ ನೋಡಿ. ಅಂದರೆ ನೀವು ಮುದ್ದೆ ಎಲ್ಲ ಮಾಡುವಾಗ, ನಾವು ರಾಗಿದು ಇದೆಲ್ಲ ಮಾಡುವಾಗ ನೋಡಿ ಹೀಗೆ ಬರ್ತದೆ ನೋಡಿ, ಆ ಥರಕ್ಕೆ ಆಗಿದೆ. ಇವಾಗ ಇದನ್ನು ಆರಲಿಕ್ಕೆ ಬಿಡುವ. ಆರಲಿಕ್ಕೆ ಬಿಟ್ಟಾದ ನಂತರ ಎಂಥದ್ದೊಂದು ಹಾಕಲಿಕ್ಕೆ ಉಂಟು. ಇವಾಗ ತುಂಬ ತಣ್ಣಗಾಗಿದೆ ನೋಡಿ. ಇಷ್ಟು ತಣ್ಣಗಾದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಇದಕ್ಕೆ ಗ್ಲಿಸರಿನನ್ನು ಮಿಕ್ಸ್ ಮಾಡಬೇಕು. ಇದೆಂತ ಆಗ್ತದೆ ಅಂತ ಹೇಳಿದರೆ, ಬರೇ ಇದನ್ನು ಮಾತ್ರ ಹಚ್ಚಿದರೆ ನಿಮಗೆ ಡ್ರೈ ಆಗ್ತದೆ ಸ್ಕಿನ್, ಅಂದರೆ ನಿಮಗೆ ಒಂಥರ ಉರಿ ಉರಿ ಥರ ಅನುಭವ ಆಗ್ತದೆ ಡ್ರೈ ಆದರೆ, ಗೊತ್ತುಂಟಲ್ಲ ಆ ಥರ. ನೀವು ಇದು ಗ್ಲಿಸರಿನ್ ಹಾಕಿದರೆ ನಿಮ್ಮ ಅದು ಉಂಟಲ್ಲ, ಇದು ಕೂಲಾಗಿರ್ತದೆ, ಅಂದರೆ ನಿಮಗೆ ಡ್ರೈ ಅನಿಸೋದಿಲ್ಲ ಆದ ಕಾರಣಕ್ಕೆ. ಮತ್ತು ಇದು ಕೂಡ ಹಾಗೆ ನಿಮಗೆ ಬೆಳ್ಳಗೆ ಮಾಡಲಿಕ್ಕೆ ಗ್ಲಿಸರಿನ್ ಉಂಟಲ್ಲ, ಬೆಳ್ಳಗೆ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತು ರಿಂಕಲ್ಸ್ ಎಲ್ಲ ಉಂಟಲ್ಲ, ರಿಂಕಲ್ಸ್ ಹೋಗಲಿಕ್ಕೆ ಕೂಡ ಹೆಲ್ಪ್ ಮಾಡ್ತದೆ.
ಅಂದರೆ ಒಂದು ಏಜ್ ಆದ ನಂತರ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಇದನ್ನು ಯೂಸ್ ಮಾಡಿದ್ರೆ ರಿಂಕಲ್ಸ್ ಬರೋದು ಕಡಿಮೆ ಆಗ್ತದೆ. ಇದ್ರ ಜೊತೆಗೆ ಬೇಕಾದರೆ ವಿಟಮಿನ್ ಇ ಕ್ಯಾಪ್ಸೂಲ್ ಬೇಕಾದರೆ ಸೇರಿಸ್ಬೋದು, ಆದರೆ ನಾನು ಸೇರಿಸ್ತಾ ಇಲ್ಲ. ಇದಕ್ಕೆ ಎಂತ ಮಾಡ್ತೇನೆ ಅಂತ ಹೇಳಿದರೆ, ಗ್ಲಿಸರಿನನ್ನು ಒಂದು ಸ್ಪೂನ್ ಆಗುವಷ್ಟು ತೊಗೊಳ್ತೇನೆ. ಇದಕ್ಕೆ ಜಾಸ್ತಿ ರೇಟ್ ಇಲ್ಲ ಆಯಿತಾ. ಮತ್ತು ತುಂಬ ಒಂದು ಸ್ಪೂನ್ ದಿನ ದಿನ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಎಣಿಸ್ಕೊಳ್ಬೇಡಿ, ಇದಕ್ಕೆ ಜಾಸ್ತಿ ರೇಟ್ ಇಲ್ಲ. ನೋಡಿ, ನಾನು ಗ್ಲಿಸರಿನ್ದು ಮುಚ್ಚಳ ಉಂಟಲ್ಲ, ಆ ಮುಚ್ಚಳದಲ್ಲೇ ಒಂದು ಮುಚ್ಚಳವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಒಂದು ಮುಚ್ಚಳ ಫುಲ್ ಹಾಕಿದ್ದೇನೆ ಇದಕ್ಕೆ. ಇವಾಗ ಚಂದ ಮಾಡಿ ಪುನಃ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಗ್ಲಿಸರಿನ್ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದ್ದೇನೆ. ನೋಡಿ, ಮಿಕ್ಸ್ ಮಾಡಿದ ನಂತರ ಈ ಥರ ಬರ್ತದೆ. ಇವಾಗ ಇದಕ್ಕೆ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ನಾವು ಮೊಸರು ತೊಗೊಳ್ಬೇಕಾಯ್ತಾ. ಇದು ನಿಮಗೆ ಬ್ಲೀಚ್ ಥರ ಕೆಲಸ ಮಾಡ್ತದೆ. ಅಂದರೆ ನೀವು ಪಾರ್ಲರ್ಗೆ ಹೋಗಿ ಗೊತ್ತಿರೋರಿಗೆ ಗೊತ್ತಿರ್ತದೆ ಬ್ಲೀಚ್ ಮಾಡಿದರೆ ಯಾವ ಥರ ಕಾಣಿಸ್ತದೆ ಅಂತ ಆಯಿತಾ. ನಿಮ್ಮ ಇಲ್ಲಿ ಫುಲ್ ಬಾಡಿ ಬ್ಲೀಚ್ ಮಾಡಿದ ಥರನೇ ಕಾಣಿಸುತ್ತೆ. ಆದ ಕಾರಣಕ್ಕೆ ಮೊಸರನ್ನು ನಿಮಗೆ ಇದು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ, ಅಂದರೆ ಇದು ಗಟ್ಟಿಯಾಗಿದೆಯಲ್ಲ, ಎಷ್ಟು ಬೇಕು ನೋಡಿ, ಅಂದರೆ ಸ್ವಲ್ಪ ಮುಖಕ್ಕೆ ಪ್ಯಾಕ್ ಥರ ಹಚ್ಕೊಳ್ಳಿಕ್ಕೆ ಎಷ್ಟು ಬೇಕು ನೋಡಿ, ಅಷ್ಟು ತನಕ ಮೊಸರು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ತಾಯಿರಿ. ನಮಗೆ ಈ ಥರ ಪ್ಯಾಕ್ ರೆಡಿ ಆಗ್ತದೆ. ನಾವು ಚಂದ ಮಾಡಿ, ಅಂದರೆ ನಿಮಗೆ ಸ್ಪೂನಲ್ಲಿ ಕಲಿಸ್ಲಿಕ್ಕೆ ಆಗದಿದ್ದರೆ ಕೈಯಲ್ಲಿ ಬೇಕಾದರೆ ಕಲಿಸ್ಕೊಳ್ಳಿ, ಚಂದ ಮಾಡಿ ಕಲಿಸ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಈ ಥರ ಬರ್ತದೆ. ಇದನ್ನೆಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಸ್ನಾನ ಮಾಡಲಿಕ್ಕಿಂತ ಅರ್ಧ ಗಂಟೆ ಮುಂಚೆ ಅಂತ ಹೇಳಿದ್ಲು ಅವಳು. ನಿಮಗೆ ಬೇಕಾದರೆ ನಾನು ಹೇಳೋದು ಅಂತ ಹೇಳಿದರೆ, ಸ್ನಾನ ಮಾಡಲಿಕ್ಕೆ ನೀವು ಹೋಗ್ತಿರಲ್ಲ, ಆವಾಗ ಬೇಕಾದರೆ ಹಚ್ಕೋಬೋದು. ಅರ್ಧ ಗಂಟೆ ಮುಂಚೆನೇ ಹಚ್ಚಬೇಕಂತ ಇಲ್ಲ, ಇದು ಬೇಗ ಒಣಗ್ತದೆ ಈ ಪ್ಯಾಕ್ ಹಾಕಿದರೆ. ಯಾಕಂದರೆ ನಾನು ಹಾಕಿ ನೋಡಿದ್ದೇನೆ, ಆದ ಕಾರಣಕ್ಕೆ. ತುಂಬ ದಪ್ಪ ಮಾಡಿ ಹಚ್ಚೋದಿಲ್ಲ ಅಲ್ಲ, ಫುಲ್ ಕೈಗೆಲ್ಲ ಹಚ್ಕೊಳ್ಳೋದಲ್ವ. ಒಂದು ಕಾಲು ಗಂಟೆ ಮುಂಚೆ ಹಚ್ಚಿದರೆ ಸಾಕು, ಅರ್ಧ ಗಂಟೆ ಮುಂಚೆ ಹಚ್ಚಬೇಕಂತ ಇಲ್ಲ. ಮತ್ತೆ ನೋಡಿ, ಇದನ್ನು ಚಂದ ಮಾಡಿ ನೋಡಿ ಹೀಗೆ ಮುಖಕ್ಕೆ ಹಚ್ಕೊಳ್ಳೋದು. ನೋಡಿ, ಹೀಗೆ ಮುಖಕ್ಕೆ ಹಚ್ಚಿ ನೋಡಿ, ಕುತ್ತಿಗೆಗೆ ನಿಮಗೆ ಎಲ್ಲ ಅಂದರೆ ಯಾವ ಜಾಗದಲ್ಲೆಲ್ಲ ಕಾಣಿಸ್ತದೆ ನೋಡಿ, ಅಂದರೆ ಸ್ಲೀವ್ಲೆಸ್ ಎಲ್ಲ ಹಾಕೋರಾಗಲಿ ಮತ್ತು ಶಾರ್ಟ್ಸ್ ಹಾಕೋರಾಗಲಿ ಹೆಣ್ಣು ಮಕ್ಕಳು ಯಾವ ಜಾಗದಲ್ಲೆಲ್ಲ ಕಾಣಿಸ್ತದೆ ನೋಡಿ, ಆ ಜಾಗಕ್ಕೆಲ್ಲ ಹಚ್ಕೊಳ್ಳಿ. ಬೇಕಾದರೆ ಫುಲ್ ಬಾಡಿಗೆ ಕೂಡ ಹಚ್ಕೋಬೋದು, ಹಚ್ಕೋಬಾರ್ದು ಅಂತ ಹೇಳ್ಕೊಂಡಿಲ್ಲ. ಆದರೆ ನೋಡಿ, ಫುಲ್ ಹೀಗೆ ಕೈಗೆ, ಎರಡೂ ಕೈಗೆ ಕೂಡ ಹಚ್ಕೊಳ್ಳಿ. ಕಾಲು ಗಂಟೆ ಬಿಡಿ, ಕಾಲು ಗಂಟೆಯಲ್ಲಿ ಇದು ಒಣಗ್ತದೆ ಆಯ್ತು. ಅದು ನಿಮಗೆ ತುಂಬ ಹೊತ್ತು ತಗೊಳ್ಳೋದಿಲ್ಲ, ಕಾಲು ಗಂಟೆಯಲ್ಲಿ ಇದು ಒಣಗ್ತದೆ. ನೋಡಿ, ಈ ಥರ ಹಚ್ಕೊಂಡು ಫುಲ್ ಬಾಡಿಗೆ ಹಚ್ಕೊಳ್ಳಿ, ಕುತ್ತಿಗೆಗೆ ಎಲ್ಲ ಕಡೆ ಹಚ್ಕೊಳ್ಳಿ. ಆಮೇಲೆ ಕಾಲು ಗಂಟೆ ಬಿಟ್ಟು ಸ್ನಾನ ಮಾಡಿ. ಇವಾಗ ನಾನು ತೋರಿಸಿದಷ್ಟು ನೀವು ಇದು ಮಾಡಿದ್ರೆ ಉಂಟಲ್ಲ, ಪ್ಯಾಕ್ ಮಾಡಿದರೆ ಇದರಲ್ಲಿ ಒಂದರಲ್ಲಿ 3 ಜನ ಯೂಸ್ ಮಾಡಲಿಕ್ಕೆ ಆಗ್ತದೆ. ಅಂದರೆ ನಿಮ್ಮ ಮನೇಲಿ 3 ಜನ ಇದ್ದರೆ 3 ಜನ ಯೂಸ್ ಮಾಡಲಿಕ್ಕೆ ಆಗ್ತದೆ ಒಂದೇ ಸಲಕ್ಕೆ. ಮತ್ತು ಇಟ್ಟು ಇಟ್ಟು ಅಂದರೆ ಇವತ್ತು ಮಾಡಿದ್ದು ನಾಳೆ ಇಟ್ಟು ಆ ಥರ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ವಾಸನೆ ಬರ್ತದೆ, ನಿಮಗೆ ಗೊತ್ತುಂಟಲ್ಲ, ಇದು ಅಂದರೆ ಹೆಸರು ಕಾಳು ಅದೆಲ್ಲ ಉಂಟಲ್ಲ, ವಾಸನೆ ಬರ್ತದೆ, ಮೊಸರು ಅದೆಲ್ಲ ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಿಮಗೆ ಒಂದೊಂದು ದಿನಕ್ಕೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಜನರಿಗೆ ಒಂದೇ ಸಲ ಮಾಡಿಡಿ. ಯಾಕಂತ ಹೇಳಿದ್ರೆ ಒಬ್ಬರ ನಂತರ ಒಬ್ಬರು ಸ್ನಾನ ಮಾಡಲಿಕ್ಕೆ ಹೋಗ್ತಾರಲ್ಲ, ಹಾಗೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಇಟ್ಟರೆ ಅಂತ ಆಗೋದಿಲ್ಲ. ಒಬ್ಬರ ನಂತರ ಒಬ್ಬರು ಸ್ನಾನ ಹೋಗ್ತಾರಲ್ಲ, ಆವಾಗ ಇದನ್ನು ಹಚ್ಕೊಂಡು ಸ್ನಾನ ಮಾಡಲಿಕ್ಕೆ ಹೋದರೆ ಆರಾಮಾಗ್ತದೆ. ಆದ ಕಾರಣ ಕೇಳೋದು, ಒಂದು ಸಲಕ್ಕೆ ಮಾತ್ರ ಇದು ಬಳಸಲಿಕ್ಕೆ ಆಗೋದು, ಒಂದು ಸಲದ್ದು. ಇದನ್ನು ಆ ಹುಡುಗಿ ಅಂತ ಹೇಳಿದಾಳೆ ಅಂತ ಹೇಳಿದ್ರೆ 50 ದಿವಸ ಹಚ್ಚಿದ ನಂತರ ಅವಳದು ಕಲರ್ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಇದನ್ನು ನೀವು 50 ದಿವಸ ಹಚ್ಚಿ ನೋಡಿ, ನಿಮಗೆ ಒಳ್ಳೇದಾಗಿದೆ ಅಂತ ಹೇಳ್ಕೊಂಡಾದ್ರೆ ಇದನ್ನು ಬಿಡಬೇಡಿ, ಮುಂದೆ ಕೂಡ ಮಾಡ್ತಾ ಹೋಗಿ. ನಾನು ಇದನ್ನು ಕಾಲು ಗಂಟೆ ಬಿಟ್ಟು ಉಂಟಲ್ಲ ಚಂದ ಮಾಡ್ಕೊಂಡು ತೊಳ್ಕೊಂಡು ಬರ್ತೇನೆ. ಮುಖ ಎಲ್ಲ ಚಂದ ಮಾಡಿ ತೊಳೆದು ಬರ್ತೇನೆ, ಸ್ನಾನ ಮಾಡಲಿಕ್ಕೆ ಹೋಗೋದಿಲ್ಲ. ಬರೀ ಮುಖ ಮತ್ತು ಕೈ ಕಾಲೆಲ್ಲ ಚಂದ ಮಾಡಿ ತೊಳ್ಕೊಂಡು ಮಾತ್ರ ಬರ್ತೇನೆ. ನೋಡಿ, ನಾನು ಮುಖ ಎಲ್ಲ ತೊಳ್ಕೊಂಡು ಬಂದೆ ನೋಡಿ, ಕೈಯೆಲ್ಲ ನೋಡಿ ನೀರು ನೀರು ಕಾಣಿಸ್ತದಲ್ವ. ಒಂದೇ ಸಲಕ್ಕೆ ಚೇಂಜಸ್ ಗೊತ್ತಾಗೋದಿಲ್ಲ, ನೀವು ಇದನ್ನು ಡೈಲಿ ಯೂಸ್ ಮಾಡ್ತಾ ಹೋಗಿ, ಅದರಲ್ಲಿ ಚಂದ ಚೇಂಜಸ್ ಗೊತ್ತಾಗ್ತದೆ. ಮತ್ತು ಈ ಧಾನ್ಯಗಳನ್ನೆಲ್ಲ ಜಾಸ್ತಿ ತಿನ್ನಿ, ಸಿರಿಧಾನ್ಯ ಅದನ್ನೆಲ್ಲ ಜಾಸ್ತಿ ತಿನ್ನಿ. ಮತ್ತು ಆವಾಗ ಎಂತಾಗ್ತದೆ ಅಂತ ಹೇಳಿದರೆ ನಿಮ್ಮದು ಕಲರ್ ಉಂಟಲ್ಲ ಚೇಂಜ್ ಆಗ್ತದೆ. ಹೊಟ್ಟೆ ಒಳಗೆ ನಾವು ಮುಖಕ್ಕೆ ಎಂತ ಹಚ್ಕೊಳ್ಳೋದಕ್ಕಿಂತ ಒಳ್ಳೆಯ ಆಹಾರ ಸೇವಿಸಿದರೆ, ಮತ್ತು ಒಂದು ದಿನಕ್ಕೆ ಒಂದು 4 ಲೀಟ್ರ್ ನೀರಾದರೂ ಕುಡಿಬೇಕು. ಅಷ್ಟೆಲ್ಲ ಮಾಡ್ತಾ ಬನ್ನಿ. ಒಳ್ಳೆ ಒಳ್ಳೆಯ ಫುಡ್ ತಿಂದರೆ ಉಂಟಲ್ಲ ನಿಮಗೆ ಹೊಟ್ಟೆ ಒಳಗಡೆ, ಅಂದರೆ ನೀವು ತಿಂದಿದ್ದೆಲ್ಲ ರಕ್ತದ ರೂಪದಲ್ಲಿ ಆಗ್ತದಲ್ವ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ರಕ್ತ ಮೈಯಲ್ಲಿ ಇದು ಬ್ಲಡ್ ಇದ್ರೆ ಉಂಟಲ್ಲ ನಿಮ್ಮ ಸ್ಕಿನ್ನು ಆಟೋಮೆಟಿಕ್ ಆಗಿ ಹೊಳಪು ಬರ್ತದೆ. ತುಪ್ಪ ಅದನ್ನೆಲ್ಲ ಜಾಸ್ತಿ ತಿಂದರೆ, ತುಪ್ಪ ಮತ್ತು ಒಳ್ಳೆ ಒಳ್ಳೆ ತರಕಾರಿ, ಒಳ್ಳೆ ಒಳ್ಳೆ ಫ್ರೂಟ್ ತಗೊಳ್ಬೇಕು ಅಂತ ಹೇಳಿದರೆ ನಾನು ಹೇಳುದಿಲ್ಲ ಅಂತಂದರೆ ಆಪಲೇ ತಿನ್ನಿ ಅಂತ ಹೇಳ್ಕೊಂಡು ಹೇಳುದಿಲ್ಲ. ನಿಮಗೆ ಸೀಸನಲ್ಲಿ ಯಾವ ಫ್ರೂಟ್ ಸಿಗ್ತದೆ ನೋಡಿ, ಸೀಸನ್ಗೆ ಯಾವ ಫ್ರೂಟ್ ಸಿಗ್ತದೆ ನೋಡಿ, ಆ ಫ್ರೂಟ್ಸನ್ನು ತಗೊಬಂದು ತಿನ್ನಿ. ಇವಾಗ ನೋಡಿ ದ್ರಾಕ್ಷಿ ಸಿಗ್ತಾ ಉಂಟು, ಆರೆಂಜ್ ಸಿಗ್ತಾ ಉಂಟು, ವಾಟರ್ ಮೆಲನ್ ಸಿಗ್ತಾ ಉಂಟು, ಅದೆಲ್ಲ ಕಡಿಮೆ. ಅದನ್ನೆಲ್ಲ ತಿಂದರೆ ಉಂಟಲ್ಲ ನಿಮ್ಮದು ದೇಹದ ಒಳಗಡೆಯಿಂದನೇ ಸ್ಕಿನ್ ಕಲರ್ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬರೀ ಮುಖಕ್ಕೆ ಮಾತ್ರ ಹಚ್ಚೋದಲ್ಲ, ಒಳಗೆ ಕೂಡ ಒಳ್ಳೆ ಆಹಾರ ಸೇವಿಸಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಇವತ್ತಿನ ವೈರಲ್ ವಿಡಿಯೋ, ತುಂಬ ವೈರಲ್ ಆಗಿರುವ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರು ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತು ದೇವ್ರದ್ದು ಪೂಜೆ ಬಗ್ಗೆ ಮಾಹಿತಿ ಕೊಡ್ತೇನೆ. ನನಗೆ ಎಂತೆಲ್ಲ ಗೊತ್ತುಂಟು ನೋಡಿ, ಅದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬರೀ ಬ್ಯೂಟಿ ಟಿಪ್ಸ್ ಮಾತ್ರ ಅಲ್ಲ, ನನಗೆ ಗೊತ್ತಿರೋ ವಿಚಾರವನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಾಧ್ಯ ಆದರೆ ವ್ಲಾಗ್ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.